ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ KSET ಪರೀಕ್ಷೆ ಏನು ನವೆಂಬರ್ ಎರಡಕ್ಕೆ ನಡೆದಿತ್ತು, ಈ ಪರೀಕ್ಷೆಯಲ್ಲಿ ವಿಷಯವಾರು ಎಷ್ಟೆಷ್ಟು ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು ಅಂತೇಳಿ. ಉದಾಹರಣೆಗೆ ಕನ್ನಡ ಅಂತ ಇಟ್ಕೊಳ್ಳಿ. ಈ ಕನ್ನಡ ಪೇಪರಲ್ಲಿ ಎಷ್ಟು ಜನ ಹಾಜರಾಗಿದ್ದರು, ಇಂಗ್ಲೀಷಲ್ಲಿ ಎಷ್ಟು ಜನ ಹಾಜರಾಗಿದ್ದರು, ಕಾಮರ್ಸಲ್ಲಿ ಎಷ್ಟು ಜನ ಹಾಜರಾಗಿದ್ದರು, ಹಿಸ್ಟ್ರಿಯಲ್ಲಿ ಎಷ್ಟು ಜನ ಹಾಜರಾಗಿದ್ದರು ಅಂತ ಯಾವ ರೀತಿಯಾಗಿ ನಾವು ನೋಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೇನೆ ಅಂತ ವಿಡಿಯೋವನ್ನು ಎಂಡ್ವರೆಗೆ ನೋಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ಗುಂಪಿದೆ ಕೆ ಸೆಟ್ದು, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಆಲ್ರೆಡಿಯಾಗಿ ಕೀ ಎಕ್ಸಾಮ್ ನಡೀತು. KSET ಕೀ ಆನ್ಸರು ಸಹಿತ ಬಿಡುಗಡೆ ಮಾಡಿದರು. ನೆಕ್ಸ್ಟ್ ರಿವೈಸ್ಡ್ ಕೀ ಆನ್ಸರನ್ನು ಸಹಿತ ಬಿಡುಗಡೆ ಮಾಡಿದ್ದಾರೆ. ಈಗ ಜಸ್ಟ್ ನಾವು ಏನು ಮಾಡಬೇಕು? ರಿಸಲ್ಟ್ ಸಲುವಾಗಿ ವೆಯ್ಟ್ ಮಾಡಬೇಕು, ಕಟ್ ಆಫ್ ಮತ್ತು ರಿಸಲ್ಟು. ಅದಕ್ಕಿಂತ ಮುಂಚೆ ನಾವೇನು ಮಾಡೋಣ ಅಂತಂದರೆ, ನಮ್ಮ ನಮ್ಮ ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಅಭ್ಯರ್ಥಿಗಳು ಆ, ಪರೀಕ್ಷೆಯನ್ನು ಬರೆದಿದ್ದಾರೆ ಅಂತೇಳಿ ನಮಗೆ ಐಡೆಂಟಿಫೈ ಮಾಡ್ಕೋಬೇಕು. ಯಾಕಂತಂದರೆ ಎಷ್ಟು ಜನ ಅಭ್ಯರ್ಥಿ, ಉದಾಹರಣೆಗೆ ಒಂದು ಸಾವಿರ ಜನ ಅಭ್ಯರ್ಥಿಗಳು ಅಟೆ ಹಾಜರಾಗಿದ್ರು ಅಂದರೆ ಒಂದು ಸಿಕ್ಸ್ ಪರ್ಸೆಂಟ್ ಅಂದರೆ ಅರವತ್ತು ಜನರಿಗೆ ಕ್ವಾಲಿಫೈ ಕೊಡ್ತಾರೆ. ಹೀಗಿರುವಾಗ ಈ ಅರವತ್ತು ಜನರಿಗೆ ಕ್ವಾಲಿಫೈ ಕೊಡುವಾಗ ಎಷ್ಟು ಜನ ನಮ್ಮ ಸಬ್ಜೆಕ್ಟಲ್ಲಿ ಹಾಜರಾಗಿದ್ರು ಅಂತ ಗೊತ್ತಾಗಬೇಕು. ಅದನ್ನು ನೋಡುವಂಥ ವಿಧಾನ ಭಾಳ ಸುಲಭ ಇದೆ. ನೀವೇನು ಮಾಡಿರಿ, KSET ವೆಬ್ಸೈಟಿಗೆ ಹೋಗಿ. KSET ವೆಬ್ಸೈಟಿಗೆ ಹೋಗಿ ಅಲ್ಲಿ ಒ ಎಮ್ ಆರ್ ವೀಕ್ಷಿಸುವ ಲಿಂಕ್ ಅಂತ ಬಿಟ್ಟಿದ್ದಾರೆ. ಓಕೆ, ಒ ಎಮ್ ಆರ್ ವೀಕ್ಷಿಸುವ ಲಿಂಕ್ ಅಂದ್ಬಿಟ್ಟಿದ್ದಾರೆ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ನಿಮಗೆ ಇದರ ಲಿಂಕು ಸಹಿತ ಬೇಕಾದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಅದನ್ನು ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಓಕೆ, ಇಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ. ಇಲ್ಲಿ KSET ಪರೀಕ್ಷಾ ಒಂದು ಸೆಲೆಕ್ಷನ್ ಮಾಡ್ಕೋಬೇಕು. ಈ ಪರೀಕ್ಷೆ ಸೆಲೆಕ್ಷನ್ ಅಂತಂದರೆ ಆಪ್ಷನನ್ನು ಸೆಲೆಕ್ಟ್ ಮಾಡಿದ್ಬಿಟ್ರೆ, ಸೆಲೆಕ್ಟ್ ಎಕ್ಸಾಮ್ ಮಾಡಿದರೆ ಈ ರೀತಿಯಾಗಿ ಬರುತ್ತೆ. ನೀವು ಇಲ್ಲಿ KSET ಎರಡು ಸಾವಿರದ ಇಪ್ಪತ್ತೈದನ್ನು ಕ್ಲಿಕ್ ಮಾಡಿ. ಓಕೆ, KSET ಎರಡು ಸಾವಿರದ ಇಪ್ಪತ್ತೈದನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಆ, ಬರುತ್ತದೆ. ಎಕ್ಸಾಮ್ದು ಲಿಸ್ಟ್ ಬರುತ್ತಲ್ಲಿ. ಓಕೆ, ತದನಂತರ ಡಿಸ್ಟಿಕ್ ಇರ್ತದೆ. ನೀವು ಯಾವ ಫಸ್ಟ್ ನಿಮಗೆ <clears throat> ಯಾವ ಡಿಸ್ಟಿಕಲ್ಲಿ ಎಕ್ಸಾಮ್ ಬರ್ತಿದ್ದೀರಾ ಆ ಡಿಸ್ಟಿಕನ್ನು ಕ್ಲಿಕ್ ಮಾಡಿ. ಓಕೆ, ಆ ಡಿಸ್ಟಿಕನ್ನು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಸಬ್ಜೆಕ್ಟ್ ಬರ್ತದೆ. ನಿಮ್ಮ ಸಬ್ಜೆಕ್ಟನ್ನು ಇಲ್ಲಿ ಟೈಪ್ ಮಾಡಬೇಕು. ನಿಮ್ಮ ಸಬ್ಜೆಕ್ಟ್ ಯಾವುದಿದೆ? ಕನ್ನಡ ಇದ್ದರೆ ಕನ್ನಡ ಹಾಕಿ, ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ಹಾಕಿ, ಕ್ರಿಮಿನಾಲಜಿ ಇದ್ದರೆ ಕ್ರಿಮಿನಾಲಜಿ ಹಾಕಿ, ಫಿಸಿಕ್ಸ್ ಇದ್ದರೆ ಫಿಸಿಕ್ಸ್ ಹಾಕಿ, ಅದನ್ನು ಹಾಕಬೇಕು. ಅದು ಹಾಕಿದ ಮೇಲೆ ಅದೇನು ಮಾಡುತ್ತೆ ಅಂತಂದರೆ, ಇಲ್ಲಿ ಬಂದಿದೆ ನೋಡಿರಿ, ಈ ರೀತಿ ಹಾಕಬೇಕು, ಸಬ್ಜೆಕ್ಟನ್ನು ಹಾಕಬೇಕು. ಸಬ್ಜೆಕ್ಟನ್ನು ಹಾಕಿದ ಮೇಲೆ ನಿಮಗೆ ಈ ರೀತಿಯಾಗಿ ಡಿಸ್ಪ್ಲೇ ಮಾಡುತ್ತೆ. ನಾನು ಉದಾಹರಣೆಗಾಗಿ KSET ಎರಡು ಸಾವಿರದ ಇಪ್ಪತ್ತೈದು ಹಾಕಿದ್ದೆ, ದಕ್ಷಿಣ ಕನ್ನಡ ಜಿಲ್ಲೆ ಹಾಕಿದ್ದೀನಿ, ಎಜುಕೇಷನನ್ನು ಹಾಕಿದ್ದೀನಿ. ಇಲ್ಲಿ ಈ ರೀತಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಂಥ ಎಜುಕೇಷನ್ ಡೀಟೇಲ್ ಇಲ್ಲಿ ಬರುತ್ತೆ. ಇಲ್ಲಿ ನೀವೇನು ಮಾಡಬೇಕು? ವ್ಯೂ ಅನ್ನುವಂಥದ್ದು ಕ್ಲಿಕ್ ಮಾಡ್ಕೋಬೇಕು. ಯಾವಾಗ ನೀವು ವ್ಯೂವನ್ನು ಕ್ಲಿಕ್ ಮಾಡ್ತೀರೋ ಅದು P D F file download ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಎಸ್ ಅಂತ ಹಾಕಬೇಕು, ಡೌನ್ಲೋಡ್ ಅಂತ ಕೊಡಬೇಕು. ಈ P D F file download ಆಗಿರ್ತದೆ. ಓಕೆ, ನೀವು ಮಾಡಬೇಕಾಗಿರೋದು ಅಷ್ಟೇ. ಈ ಪಿ ಡಿ ಎಫ್ ಫೈಲ್ನಲ್ಲಿ ಎಷ್ಟು ಜನ ಎಜುಕೇಷನ್ ಅಭ್ಯರ್ಥಿಗಳು ಇದ್ದಾರೆ ಅನ್ನೋದನ್ನು ಹುಡುಕಿ. ಉದಾಹರಣೆಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಎರಡುನೂರ ಎಂಬತ್ತು ಜನ ಬರೆದಿದ್ದಾರೆ ಅಂತ ಇಟ್ಕೊಳ್ಳಿ. ನೀವೇನು ಮಾಡಿರಿ, ಒಂದು ಪೇಪರ್ ಪೆನ್ ತೊಗೊಂಡು ದಕ್ಷಿಣ ಕನ್ನಡ ಎರಡುನೂರ ಎಂಬತ್ತು ಅಂತ ಬರ್ಕೊಂಡು ಇಟ್ಕೊಳ್ರಿ. ಅಂದರೆ ನಾನು ಹೇಳೋದು ಇದು ಒ ಎಮ್ ಆರ್ನ ಕೌಂಟ್ ಮಾಡೋದು, ಒಂದು ಒ ಎಮ್ ಆರ್, ಎರಡು ಒ ಎಮ್ ಆರ್, ಈ ರೀತಿ ಕೌಂಟ್ ಮಾಡ್ತಾ ಹೋಗೋದು. ನೆಕ್ಸ್ಟ್ ಏನು ಮಾಡಬೇಕು ಮತ್ತೆ ನೀವು ನೆಕ್ಸ್ಟ್ ಮತ್ತು ಈ ಆಪ್ಷನಿಗೆ ಹೋಗಬೇಕು. ಈ ಆಪ್ಷನಿಗೆ ಹೋಗಿ ಎಕ್ಸಾಮ್ ಸೆಂಟ್ರನ್ನು ಚೇಂಜ್ ಮಾಡ್ತಾ ಬರಬೇಕು. ಅಂದರೆ ಎಕ್ಸಾಮ್ ಸೆಂಟ್ರನ್ನು ನೀವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಒಂದು ಬಳ್ಳಾರಿ ತೊಗೋಬೇಕು. ಬಳ್ಳಾರಿಯಲ್ಲಿ ನಿಮ್ಮ ಸಬ್ಜೆಕ್ಟ್, ಉದಾಹರಣೆ ಕನ್ನಡ ವಿದ್ಯಾರ್ಥಿ ಅಂತ ತಿಳ್ಕೊಂಡ್ರೆ ಬಳ್ಳಾರಿ ಅಂತ ತೊಗೊಂಡು ಇಲ್ಲಿ ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿ ಕನ್ನಡದಲ್ಲಿ ಎಷ್ಟು P D F O M R ಸೀಟ್ಗಳಿದೆ. ಬೆಳಗಾವಿ ಹೋಗಿ ಅಲ್ಲಿ ಕನ್ನಡದಲ್ಲಿ ಎಷ್ಟು ಒ ಎಮ್ ಆರ್ ಸೀಟ್ಗಳಿದೆ. ಬೆಂಗಳೂರಿಗೆ ಹೋಗಿ ಅಲ್ಲಿ ಕನ್ನಡದಲ್ಲಿ ಎಷ್ಟು ಒ ಎಮ್ ಆರ್ ಸೀಟ್ ಇದೆ. ಓಕೆ, ಈ ರೀತಿಯಾಗಿ ಎಲ್ಲ ಸೆಂಟ್ರು ಸುಮಾರು ಬಿಜಾಪುರ ಇದೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ಸೆಂಟರ್ಗಳೇನಿದೆ ಅಲ್ಲ, ಈ ಹನ್ನೊಂದು ಸೆಂಟರ್ಗಳಿಂದ ನೀವು ನಿಮ್ಮ ಒ ಎಮ್ ಆರನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಒ ಎಮ್ ಆರ್ ಎಲ್ಲ O M R P D F download ಆಗುತ್ತೆ. ಒಟ್ಟು ಒ ಎಮ್ ಆರನ್ನು ಕೌಂಟ್ ಮಾಡ್ತಾ ಬರ್ರಿ. ಪ್ರತಿಯೊಂದು ಇದರಲ್ಲೂ ನೂರ ಐವತ್ತು ಎರಡುನೂರು ಹಿಂಗಿದೆ. ಕೆಲವೊಂದು ಸಬ್ಜೆಕ್ಟಲ್ಲಿ ನಾ ಎಜುಕೇಷನ್ನ ಡೌನ್ಲೋಡ್ ಮಾಡಿದ್ದೆ, ಅದರಲ್ಲಿ ಹಾಗೆ ಇದೆ, ಎರಡುನೂರ ಎಂಬತ್ತು ಹಿಂಗಿದೆ. ಕಾಮರ್ಸ್ ತೊಗೊಂಡ್ರೆ ಭಾಳಷ್ಟು ಬರ್ಬೋದೇನೋ. ಒಟ್ಟು ಕೌಂಟ್ ಮಾಡಿಕೊಂಡು ಟೋಟಲನ್ನು ಮಾಡಿ ಅಷ್ಟು ಅಭ್ಯರ್ಥಿಗಳು ನಿಮ್ಮ ಒಂದು ಪರೀಕ್ಷೆಗೆ ಹಾಜರಾದಂತೆ. ಉದಾಹರಣೆಗಾಗಿ ಕನ್ನಡ ನೀವು ಎಲ್ಲ ಡೌನ್ಲೋಡ್ ಮಾಡಿದ ಮೇಲೆ ನೀವು ಸೆಂಟರ್ ವೈಸ್ ಬರಿತಾ ಬರ್ರಿ. ಒಂದನೇ ಸೆಂಟ್ರಿಗೆ ಎಷ್ಟು ಬಂದಿತ್ತು? ಎರಡುನೂರು, ಮುನ್ನೂರು, ಮೂರು, ಎರಡನೇ ಸೆಂಟ್ರಿಗೆ ನಾಲ್ಕುನೂರು, ಮೂರನೇ ಸೆಂಟ್ರಿಗೆ ಆರುನೂರು, ಈ ರೀತಿ ಮಾಡಿಕೊಂಡು ಟೋಟಲ್ ಮಾಡ್ಕೊಳ್ಳಿ. ಟೋಟಲ್ ಮಾಡಿದ ಮೇಲೆ ಎಷ್ಟು ಒ ಎಮ್ ಆರ್ಗಳು ಲಭ್ಯ ಆಗ್ತವೆ ಅವು ಆ ವಿದ್ಯಾರ್ಥಿ ಅಷ್ಟು ಜನ ವಿದ್ಯಾರ್ಥಿಗಳು ಎಕ್ಸಾಮಿಗೆ ಹಾಜರಾಗಿದ್ದಾರೆ ಅಂತೇಳಿ. ಓಕೆ, ಮತ್ತು ಇದರಲ್ಲಿ ಏನಿದೆ ಫಿಲ್ಟ್ರೇಷನ್ ಟೋಟಲಾಗಿ ನಾವು ಪಾಸ್ ಆದಂಥ ಅಭ್ಯರ್ಥಿಗಳ ಲಿಸ್ಟ್ ಬರೋದಿಲ್ಲ. ಬಟ್ KSET ಏನು ಹೇಳುತ್ತೆ ಅಂತಂದರೆ ಎರಡು ಪೇಪರಿಗೆ ಹಾಜರಾದಂಥ ಅಭ್ಯರ್ಥಿಗಳ ಸಂಖ್ಯೆ ಅಂತ ಕೊಡುತ್ತೆ. ಹೀಗಾಗಿ ಯಾರು ಸೆಕೆಂಡ್ ಪೇಪರ್ನ ಹಾಜರಾಗಿರ್ತಾರೋ ಆಟೋಮೆಟಿಕ್ಲಿ ಒಂದನೇ ಪೇಪರನ್ನು ಸಹಿತ ಅಟೆಂಡ್ ಮಾಡಿರ್ತಾರೆ. ಈ ರೀತಿಯಾಗಿ ನಮ್ಮ ನಮ್ಮ ಸಬ್ಜೆಕ್ಟಲ್ಲಿ ಎಷ್ಟೆಷ್ಟು ಜನ ಅಭ್ಯರ್ಥಿಗಳು ಎಕ್ಸಾಮನ್ನು ಬರೆದಿದ್ದಾರೆ ಅಂತೇಳಿ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. Okay, thank you.